ಕಬ್ಬ ಕಡ್ದಾಗ ಅವಾಗ ಆಮೇಲೆ ಉಳ್ದವ್ರೆ ಅನಿವಾರ್ಯ ಆಗೈತಿ. ಅದು ರೈತರ್ಲ, ನಾವು ರೈತರ. ಏನಿಲ್ಲ ನನ್ನ ಸಮಸ್ಯೆ ಇಲ್ಲ ಅಂತ ನಿನ್ನೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು
ಇನ್ 7 ದಿನ ಹರಿಗಿಡ ಟ್ಯಾಗ್ ಮಾಡಿದಾಗ ಹೇಳಿದ್ರಲ್ಲ ಸರ್, ಅವರು ಹರಿಗಿಡ ಅವ್ರ ಹಿಡ್ಕ ಮುಗುಳ್ ಕೊಡದವ್ರ ಭಾಳ ದೂರಿನವ್ರಿಲ್ಲ.
ಅದು ರೈತರದ ನಮ್ದ ಆಯ್ತು, ನಾ ಹೇಳ್ತೀನಿ ಕೇಳ. ಆದ್ರ ಬಿಲ್ ಘೋಷಣೆ ಆಗತ್ತಾಗ ಎಲ್ಲಾರು ಸಹಕಾರ ಮಾಡ್ರಿ ಅಂತ ಹೇಳತ್ತವ ನಾವ.
ಅದು ಮಾಡ್ತೀವಿ.
ಅಲ್ಲೋಣ, ಏನ್ ಹುರಿಕೊಳದು ಏನ, ನೀವೇನ್ ಮಾಡತ್ತಾರ, ನಾವೇನ್ ಮಾಡತ್ತೀವಿ?
ತಮ್ಮ ಮಾಡೋದ ನಿನ್ ಸಲುವಾಗಿ.
ಕಾರ್ಖಾನೆ ಅವ್ರಿಗೆ ನಾವು ಹೇಳಿವಿ. ಮತ್ತೆ ಏನ್ ಮಾಡತ್ತಾರ ಫ್ಯಾಕ್ಟ್ರಿ ಅವ್ರು ಮಂಡತನ ಮಾಡತ್ತಾರ. ಮೊನ್ನೆ ನಾವ್ ಏನ್ ಮಾಡಿವಿ, ಎಲ್ಲಾ ಫ್ಯಾಕ್ಟ್ರಿಗಳು ಬಂದ್ ಮಾಡ್ರಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಅಥಣಿ ತಾಲೂಕು, ರಾಯಬಾಗ್ ತಾಲೂಕು ಎಲ್ಲಾ ತಾಲೂಕು ಅಧ್ಯಕ್ಷರ ನೇತೃತ್ವದೊಳಗ ಎಲ್ಲಾ ಫ್ಯಾಕ್ಟ್ರಿಗೆ 3 ದಿನ ದೀಪಾವಳಿ ಹಬ್ಬ ಮರ್ತ್ ನಾವು ಮನವಿ ಕೊಟ್ಟಿವಿ ಎಲ್ಲಾ ಫ್ಯಾಕ್ಟ್ರಿಗೆ. ಮೊನ್ನೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿಗೆ 2000 ರೈತರನ್ನ ಕರ್ಕೊಂಡು ಹೋಗಿ ಫ್ಯಾಕ್ಟ್ರಿ ಬಂದ್ ಮಾಡಿ ಅವ್ರಿಗೂ ಕೂಡ ನಾವು ವಾರ್ನ್ ಮಾಡಿದ್ವಿ. ಅವ್ರು ಒಪ್ಕೊಂಡ್ರು, ಗುರುಜಿ ನಾವು ಆ ಫ್ಯಾಕ್ಟ್ರಿ ಚಾಲೂ ಮಾಡೋಕ್ಕಿಂತ ಮುಂಚಿತವಾಗಿ ದರ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೀಗ ಇವ್ರ ನೀನು ಕುರ್ಚಿ ಫ್ಯಾಕ್ಟ್ರಿ ಮ್ಯಾಗ ಟ್ರ್ಯಾಕ್ಟರ್ ನಮ್ಮ ರೈತರೆಲ್ಲ ಕೆಡುತ್ತ ಹಾಕತ್ತಿದ್ರು. ನಾವೇನ್ ಮಾಡಿದೀವಿ, ರೈತನ ಆಸ್ತಿ ಅದ, ಕಬ್ಬ ಬೆಳೆದವ್ರು ನಾವು ರೈತನ ಹಾಳು ಮಾಡೋದು ಬೇಡ ಆಸ್ತಿ ಅಂತ ಹೇಳಿ ಹಂಗ ಬಿಟ್ಟಿವಿ. ಅದಕ್ಕೆ ಅಲ್ಲಿ ಬಿಟ್ಟಾರ. ಇವತ್ತ ಇಲ್ಲಿ ಈ ದರೂರ್ ಬ್ರಿಡ್ಜ್ ಮ್ಯಾಗ ಹಾಸಿ ಕಡೆ ಹೊಂಟಾರ, ಅರಗ್ ಫ್ಯಾಕ್ಟ್ರಿಗೆ ಹೊಂಟಾರ, ಅರಗ್ ಫ್ಯಾಕ್ಟ್ರಿಗೆ ಹೊಂಟಾರ.
ಎಲ್ಲಿ ಯಾರು
ನಾವೆಲ್ಲಾ ಫ್ಯಾಕ್ಟ್ರಿ ಮಾಲಕರಿಗೆ ಎಚ್ಚರಿಕೆ ಕೊಡ್ತೀವಿ, ನೀವು ದರ ಘೋಷಣೆ ಮಾಡ್ರಿ, ಹೊರಗೊಂದ್ ಬೋರ್ಡ್ ಹಾಕ್ರಿ, ಇಷ್ಟು ಬಿಲ್ ಕೊಡ್ತೀವಿ ಅಂತೇಳಿ, ಬಿಲ್ ಕೊಡ್ತೀವಿ ಅಂತೇಳಿ ಬೋರ್ಡ್ ಹಾಕಿ ನೀವು ಫ್ಯಾಕ್ಟ್ರಿ ಚಾಲೂ ಮಾಡ್ರಿ, ಇಲ್ಲಾಂದ್ರೆ ನಾವು ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡ್ಕೊಡಂಗಿಲ್ಲ. ರಾಯಬಾಗ್ ತಾಲೂಕಲ್ರಿ, ಮುಗುಳ್ಕೋಡ ಆ ಭಾಗದವ್ರು ಅದಾರು. ನೀನ್ ಅಲ್ಲಿ ಬಂದ್ ಮಾಡಿದ್ವಿ, ಈ ಕಡೆ ಕಳತನದಿಂದ ಈ ಕಡೆ ಹಾದು ಹೋಗ್ಲಿಕ್ಕಾರ ರೈತರ.
ಇವ್ರು ಯಾರು ರೈತ
ಮತ್ತೆ ಮುಂದಿನ ನಡೆಯಲ್ಲ, ಬಿಲ್ ಘೋಷಣೆ ಆಗಿ ಫ್ಯಾಕ್ಟ್ರಿ ಚಾಲೂ ಆಗ್ತದೆ. ಬೇಡಿಕೆ ನಾವು ಕನಿಷ್ಠ 3500 ಕೊಡ್ಬೇಕಂತ ನಮ್ಮ ಬೇಡಿಕೆ ಅದ. ರಾಜು ಶೆಟ್ಟಿ ಅವರು ಮಹಾರಾಷ್ಟ್ರದವ್ರು 3751 ರೂಪಾಯಿ ಕೇಳಾಕತ್ತಾರ. ನಾವು ಕನಿಷ್ಠ 3500 ಕೊಟ್ಟ ಘೋಷಣೆ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತ ನಮ್ಮ ಬೇಡಿಕೆ.
ಅಲ್ಲ, DC sir
ಎಲ್ಲ ಕೊಟ್ಟಿದ್ದೀವಿ. ಶುಗರ್ ಕಮಿಷನರ್ ನೇತೃತ್ವದೊಳಗೆ ಮೀಟಿಂಗ್ ಆಗ್ಯದ, ಬೆಂಗಳೂರೊಳಗಾಯ್ತು. MDಗಳನ್ನೆಲ್ಲ ಕೂಡ ಹಾಕಿ ರಾತ್ರಿ 9 ತನಕ ಲಾಕ್ ಮಾಡಿದ್ದೀವಿ. ಅವ್ರು 50 ರೂಪಾಯಿ 100 ರೂಪಾಯಿ ಹಾಕಿದ್ರು ಭಿಕ್ಷೆ ಕೊಡೋ ರೀತಿಯೊಳಗ. ನಾವೆಲ್ಲ ಅದಕ್ಕೆ ಆಸ್ಪದ ಇಲ್ಲ. 3500 ಕನಿಷ್ಠ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಅದು.
ಅಲ್ರಿ, ಇವ್ರ ಏನ್ ಯಾವ ಹೋರಾಟ ಮಾಡ್ಲೇಬೇಕು.
ನಿಗದಿತ ದರ ಮಾಡ್ಲಿ ಅಂದ್ರೆ ಎಲ್ಲಾ ರೈತರನ್ನ ಕಬ್ಬು ಬೆಳೆಗಾರ, ರಾಜ್ಯದ ಎಲ್ಲಾ ಕಬ್ಬು ಬೆಳೆಗಾರನ ಒಂದ್ ಕಡೆ ಮೀಟಿಂಗ್ ಕರಿತೀವಿ ಉತ್ತರ ಕರ್ನಾಟಕದೊಳಗ. ಅಲ್ಲಿ ಏನ್ ನಿರ್ಧಾರ ಆಗುತ್ತೆ ಅದ್ರ ಮ್ಯಾಗ ನಾವು ಮುಂದಿನ ಕಿಲೋಮೀಟರ್ ಒಳಗಿಂದ ಕಬ್ಬುಗಳನ್ನ ಎಲ್ಲಾ ಫ್ಯಾಕ್ಟ್ರಿ ತಮ್ಮ ಸರೌಂಡಿಂಗ್ ಇರ್ತಕ್ಕಂಥ ರೈತರ ಮನವೊಲಿಸಿ ಆಯಾ ಫ್ಯಾಕ್ಟ್ರಿ ಕಬ್ಬ ತಂದ್ರಂದ್ರೆ HNT ಮೂಲಕ ಕನಿಷ್ಠ 300 ರೂಪಾಯಿ ರೈತರಿಗೆ ಕೊಡ್ಬೋದು ಹೆಚ್ಚಿಗೆ ಬಿಲ್. ಅದು ಮಾಹಿತಿನ ಇಲ್ಲ ಅವ್ರಿಗೆ. ಸಕ್ಕರೆ ಮಾರುವ ಅಥವಾ ರಾಜಕಾರಣ ಅದು ಇದು ಇಲ್ಲೇ ನಡೆಯಂಗಿಲ್ಲ. ನಾವೆಲ್ಲಾ ಫ್ಯಾಕ್ಟ್ರಿಗೆ ವಾರ್ನಿಂಗ್ ಮಾಡ್ತೀವಿ, ಕನಿಷ್ಠ ನೀವು 3500 ಕೊಡ್ಲೇಬೇಕು.
ನಿಮಗ್ ಒಂದ್ ಹೇಳ್ತೇನ್ರಿ, ಇದು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ರಾಜಕಾರಣ ಮಾತಾಡಂಗಿಲ್ಲ. ಇವರೆಲ್ಲರೂ ಒಂದೇ ಅದ ಫ್ಯಾಕ್ಟ್ರಿನ ಇರೋದು. ನಾವು ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಫ್ಯಾಕ್ಟ್ರಿನ ಮೊದಲು ಬಂದ್ ಮಾಡೀವಿ. ನೀವ ದರ ಘೋಷಣೆ ಮಾಡ್ರಿ, ನಿಮ್ಮಿಂದ ಜಿಲ್ಲಾ ಬೆನ್ನ ಹತ್ತೈತಿ, ಜಿಲ್ಲಾ ಬೆನ್ನ ಹತ್ತ ರಾಜ್ಯನ ಬೆನ್ನ ಹತ್ತೈತಿ ಅಂತ ಮೊದಲು ನಾವು ಅಲ್ಲೇ ಮೂಗಿಳಿ ಕೆಲಸ ಮಾಡೀವಿ. ಅದಕ್ಕೆ ಅತೀ ಕಠಿಣ ನಿರ್ಧಾರವನ್ನ ನಾವು ತಗೊಂಡು ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಮುಂದೆ, ಅದು ದೀಪಾವಳಿ ದಿನ ರಾಷ್ಟ್ರೀಯ ಹಬ್ಬ, ಎಲ್ಲಾ ರೈತರು ಬಿಟ್ಟುಕೊಟ್ಟ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಮುಂದೆ ನಿಂತು ಸಾಯಂಕಾಲ ಅವ್ರು ಗಟ್ಟಿ ನಿರ್ಧಾರ ಮಾಡಿಕೊಂಡು ತಹಸೀಲ್ದಾರು, CPI, DSP ಎಲ್ಲಾರ ನೇತೃತ್ವದೊಳಗೆ ಒಂದು ನಿರ್ಧಾರವನ್ನು ತಗೊಂಡು ನಾವು ಬಂದೀವಿ. ಫ್ಯಾಕ್ಟ್ರಿ ಯಾರು ಚಾಲೂ ಮಾಡಂಗಿಲ್ಲ ಅಂತಂದಾರ ಕರ್ನಾಟಕದೊಳಗ. ಈಗ ಮಹಾರಾಷ್ಟ್ರ ಕಳ್ಳತನದಿಂದ ಏನ್ ಕಳಿಸ್ಲಿಕ್ಕತ್ತಾರ, ಈಗ ಅಥಣಿ PSI ಸಾಹೇಬ್ರು ಇಲ್ಲಿ ಬರ್ತಾರ, ಅದಕ್ಕೆ ನಿರ್ಧಾರ ಆಗ್ತದ ನೋಡಿ.